ಚೀಸ್.
ಲೇ, ತಡೆಯಲೇ ಕಾಣಿಸ್ತದ.
<laughs> ನೋಡಿ, ಎಲ್ಲ ಮಕ್ಕಳೆಲ್ಲ ಹುಲಿ ವೇಷ ಹಾಕೊಂಡು ರೆಡಿ ಆಗಿದ್ದಾರೆ. ಇವಾಗ ಏನ್ ಆಡಕ್ ಹೋಗ್ತಿದ್ದೀರಾ ನೀವು?
ತೊಂಡಮಾರಿ ನೃತ್ಯ.
ತೊಂಡಮಾರಿ. ಏನಂದ್ರೆ ತೊಂಡಮಾರಿ ಅಂದ್ರೆ?
ತೊಂಡಮಾರಿ ನೃತ್ಯ.
ತೊಂಡಮಾರಿ ನೃತ್ಯ ಅಂದ್ರೆ ಏನು ಗೊತ್ತಾ ಯಾರಿಗಾದ್ರು ಹುಡುಗರಿಗೆ?
ಹ್ಮ್ ಅದು ಸೊಪ್ಪು ಎಲೆ ಕಟ್ಕೊಳೋದು, ಪೂಜೆ ಮಾಡ್ತಾರೆ.
ಮತ್ತೆ ನೀನ್ ಯಾಕೆ ಎಲೆ ಕಟ್ಕೊಂಡಿಲ್ಲ?
ಅದು ಅವ್ರು ಕಟ್ಕೊಳೋದು.
ಹ್ಮ್ ಇವಾಗ ನಿಮ್ ಕೆಲ್ಸ ಏನು?
ನಾವು ಹುಲಿಗಳು ಇವು, ಹುಲಿಗಳು ಇವು. ನಮ್ಮ ಐವತ್ತು ಹೆಬ್ಬುಲಿಗಳು ಇವು.
ಹುಲಿ ಎದುರಿಸೋದು.
ಯಾರ್ ನೆಪಸ್ತೀರಾ?
ಹುಲಿ ವೇಷ ಹಾಕೊಂಡಿ ಜನ
ಜನ ಜನ ಊರ್
ಜನಗಳೆಲ್ಲ.
ಜನ ಜನ.
ಜನ ಎಲ್ಲ.
ಹ್ಮ್ ಆಡ್ ತೋರ್ಸ್ರಿ ಯಾವ ತರ ಆಡ್ಬೇಕು ಅಂತ.
ತೋರ್ಸ್ರಿ ಎಲ್ಲ ಒಂದ್ಸಲಿ ಯಾರು?
ಬರ ಅದು.
ಎಲ್ಲ ನಿಮ್ ಮನೆ ಒಳಗಡೆ ಎಲ್ಲ ನುಗ್ಬಿಡ್ಬೇಕು ನೀವು, ಅವ್ರಿಗೆಲ್ಲ ಭಯ ಬೀಳಿಸ್ಬೇಕು.
ಹುಲಿ ಏಯ್, ಕಟ್ಟೋದು ಒಂದ್ಸಲಿ ಕಟ್ಕೊಂಡು ಬಿಟ್ಟು ಟೈಟ್ ಆಗುತ್ತೆ.
ಹ್ಮ್ ಹ್ಮ್
ಒಂದ್ ಮಾಸ್ಕ್ ಇದ್ದಿದ್ರೆ
ಏನಕ್ಕೆ
ಹಿಡ್ಕೊಳ್ಳೋಣ ಒಂದ್ಸಲಿ ತೋರ್ಸ್ಕೊಡ್ತೀನಿ. ಹುಲಿ ಹುಲಿ ಡ್ಯಾನ್ಸ್ ಆಡೋದು.
ತೋರ್ಸು, ರೆಕಾರ್ಡ್ ಆಗ್ತಿದ್ಯಾ?
ಆಗ್ತಾ ಇದೆ, ಆಗ್ತಾ ಇದೆ.
ಸೈಡ್ ಬರ, ಸೈಡ್ ಬರ, ಬರ ಗುಣ ಒಂದ್ ನಿಮಿಷ.
ಹ್ಮ್
ಈಗ ಹುಲಿ ಡ್ಯಾನ್ಸ್ ಆಡೋದು ಹೇಳ್ಕೊಡ್ತಾರೆ, ಕತ್ಕೊಳ್ರಿ ನೋಡ್ರಿ ಒಂದ್ಸಲಿ.
ಹುಲಿ ಡ್ಯಾನ್ಸ್ ಹೆಂಗೆ ಅಂದ್ರೆ ಹಿಂಗೆ, ಒಂದು ಹಿಂಗೆ
ಹಾ
ಹಿಂಗೆ,
ಹಂಗೆ. ಹಾ ಹಾ
ಇಲ್ಲಾಂದ್ರೆ ನೆಕ್ಸ್ಟ್ ಇದು ಇನ್ನೊಂಥರ ಮಂಗ್ಳೂರ್ ತರ ಹಿಂಗೆ ಹಿಂಗೆ.
ಹುಲಿ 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 ಡ್ಯಾನ್ಸ್, ಹುಲಿ ಡ್ಯಾನ್ಸ್.
ಹೆಬ್ಬುಲಿ.
ಹೆಬ್ಬ
ನೆಕ್ಸ್ಟ್ ಹಿಂಗೆ ಪಲ್ಟಿ ಎಲ್ಲ ಹೊಡಿಬೇಕು, ಹಿಂಗೆ ಹಿಂಗೆ ಹೊಡಿತಾ ಇರ್ಬೇಕು.
ಹೊಡೀರ ಹೊಡೀರ.
ಹೊಡಿರೋ ಪಲ್ಟಿಗಳು ಹೊಡಿ. ಹಂಗೆ ಅಯ್ಯ, ಅಯ್ಯ, ಡಿ- ಎಲ್ಲ ಡ್ಯಾನ್ಸ್ಗಳು ಹೊಡ್ಕೊಂಬೇಡ, ದೂರ ದೂರ ಇರಿ ಸ್ವಲ್ಪ.
ಹಾ,
Come on, ಇದೇ ಜೋಶ್ ಬರ್ಲಿ ಅವ್ರ್ದೇ ಜೋಶ್. ಓಕೆ, ಎಲ್ಲ ಬರ್ರಿ, ಕರ್ಕೊಂಡು ಹೋಗ್ತೀನಿ.
ಓಕೆ, ವೈಂಡ್ ಅಪ್.
ಅಣ್ಣ, ಈಗ ಬಚ್ಚಿಕೊಂತೀರಿ.
ಎಲ್ ಬಚ್ಚಿಕಂತೀರಾ?
ಅಣ್ಣ, ಈಗ ಎಲ್ಲ ಒಂದೊಂದ್ ಕಡೆ ಬಚ್ಚಿಕಂತೀವಿ, ಅವ್ರು ಬಂದಾಗ ಎಲ್ಲ ಸಡನ್ ಆಗಿ ಬಂದ್ಬಿಡ್ತೀವಿ.
ಈಗ ಎಲ್ಲ ಎಲ್ಲ ಆ ಮೂಲೆಗೆ ಈ ಮೂಲೆಗೆ ಎಲ್ಲ ಒಂದ್ಸಲಿ
ಅಣ್ಣ, ಭಯ ಅಂದ್ಬಿಡ್ತೀವಿ ಅವಾಗ.
ಎಲ್ಲ ಸ್ಪ್ಲಿಟ್ ಆಗ್ರಿ ಇವಾಗ.
ಎಲ್ಲ ಹುಲಿಗಳು ಹತ್ತ
ಏ ಒಂದ್ ಕ ಏ ಬರ್ರಿ ಬರ್ರಿ, ಎಲ್ಲ ಎಲ್ಲ ಬರ್ರಿ ಒಂದ್ಸಲಿ. ಚಪ್ಲಿಗಳು ಹಾಕೊಳ್ರಿ, ಯಾಕೆ ಸುಮ್ನೆ ಕಾಲ್ ಸುಡ್ತವೆ, ಕಾಲ್ ಸುಡ್ತವೆ, ಎಲ್ಲ ಚಪ್ಲಿ ಹಾಕೊಳ್ರಿ.
ಹಾ, ಚಪ್ಪಲಿ ಹಾಕೋರಿ, ಬಟ್ಟೆಗಳು ಎತ್ತಿಕ್ರ, ಬಟ್ಟೆಗಳು ಎತ್ತಿಕ್ರ.
ಆರ್ತಿ, ನಿನ್ ಮತ್ತೆ ಚಪ್ಪಲಿ ಬಿಟ್ಟು ಬಂದಲ್ಲ.
ಎಲ್ಲಿ?
ಮನೇಲಿ.
ಏಯ್ ಚಪ್ಲಿ ಹಾಕೊಳ್ರಿ, ಕಾಲ್ಗಳು ಸುಡ್ತವೆ, ಊರೆಲ್ಲ ಬಿಸಿಲು ಜಾಸ್ತಿ.
ಇಲ್ಲ.
ಊರಾಗಿರೋ ನನ್ನ ಬೀದಿ ತಂದೆ ಎಷ್ಟು ವರ್ಷ ಆಯ್ತು? ಏನ್ ಮಾಡ್ತಾ ಇದ್ದೀರಾ ನನ್ನ? ಯಾವ ಊರ್ಗ್ ಹೋಗಿದ್ದೆ? ನೀವು ಹೋಗಿದ್ದೆ. ಹೌದಾ? ಕುಡಿಯಕ್ ಹೋಗಿದ್ದ? ಬಾ, ನಿಂಗ್ ಪೂಜೆ ಮಾಡ್ತೀನಿ ಬಾರೇ.
ಹುಲಿ, ಕಾಡಿನ ನಾಡಿಗೆ ಯಾಕೆ ಬಂದಿದ್ಯಾ? ಕಾಡ್ನ ನಾಶ ಮಾಡ್ತಾ ಇದ್ದೀರಾ. ನಾನು ಬಂದು ನಿಮ್ಮನ್ನ ನಾಶ ಮಾಡ್ತೀನಿ. ಕಾಡು ಉಳ್ಸಿದ್ರೆ ನಾನ್ ನಿಮ್ಮನ್ನ ಉಳಿಸ್ತೀನಿ, ಇಲ್ಲ ಅಂದ್ರೆ ನಿಮ್ಮನ್ನ ನಾಶ ಮಾಡ್ತೀನಿ. ಆಡ ಡ್ಯಾನ್ಸ್.
ನಾವು ಮಾಡೋದೆಲ್ಲ ತಮಾಷೆಗಾಗಿ.